ಗ್ರಾಮೀಣ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆಯನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಜೊತೆಗೆ ಯುವಕರನ್ನ ದುಶ್ಚಟಗಳಿಂದ ದೂರ ಮಾಡುವ ಉದ್ದೇಶದಿಂದ ಐಪಿಎಲ್ ಮಾದರಿಯಲ್ಲಿಯೇ ಹೀಲಲಿಗೆ ಪ್ರೀಮಿಯರ್ ಲೀಗ್ ಟೆನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯ ಮೊದಲನೇ ಸೀಸನ್ ಆರಂಭಿಸಿ ಯಶಸ್ವಿಗೊಳಿಸಿದ್ದು ಮುಂದುವರೆದ ಭಾಗವಾಗಿ ಮೇ ಹನ್ನೆರಡರಂದು ಹೀಲಲಿಗೆ ಪ್ರೀಮಿಯರ್ ಲೀಗ್ನ ಎರಡನೇ ಸೀಸನ್ ಆರಂಭಗೊಳ್ಳಲಿದ್ದು, ಆ ನಿಟ್ಟಿನಲ್ಲಿ ಇಂದು ಹಳೆ ಚಂದಾಪುರದಲ್ಲಿ ಟಿಎಸ್ ಗಾರ್ಡನ್ ಹೋಟೆಲ್ ಆವರಣದಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಆಟಗಾರ ಹರಾಜು ಪ್ರಕ್ರಿಯೆ ನಡೆಸಲಾಗಿದೆ. ಇನ್ನು ಒಟ್ಟು ಏಳು ತಂಡಗಳು ಹೀಲಲಿಗೆ ಪ್ರೀಮಿಯರ್ ಲೀಗ್ ಎರಡು ಸೀಸನ್ರಲ್ಲಿ ಆಟವನ್ನ ಆಡಲಿವೆ ಎನ್ನಲಾಗಿದೆ. ಇನ್ನು ಹೀಲಲಿಗೆ ಲಯನ್ಸ್ ತಂಡದ ಮಾಲೀಕರು ಆದ ವೇಣುಗೋಪಾಲ್ ಮತ್ತು ರಮೇಶ್ ಮತ್ತು ಹೀಲಲಿಗೆ ಲೆಜೆಂಡ್ಸ್ ತಂಡದ ಮಾಲೀಕರು ಆದ ಮಧು ಹಾಗೂ ಮನು, ವಾರಿಯರ್ಸ್ ತಂಡದ ಮಾಲೀಕರು ಆದ ವಿಕಟಿ ರಾಮು ಮತ್ತು ಹೀಲಲಿಗೆ ಈಗಲ್ಸ್ ತಂಡದ ಮಾಲೀಕರು ಆದ ಕೀರ್ತಿರಾಜ್ ಮತ್ತು ಕೆಂಪೇಗೌಡ ಕ್ರಿಕೆಟರ್ಸ್ ತಂಡದ ಮಾಲೀಕರು ಆದ ಕಿರಣ್ ಹಾಗೂ ಬಜರಂಗಿ ಬಾಯ್ಸ್ ತಂಡದ ಮಾಲೀಕರು ಆದ ಉಮೇಶ್ ಮತ್ತು ಸುಜಯ್ ಮತ್ತು ಹೀಲಲಿಗೆ ಸೀನಿಯರ್ ಟೈರ್ಸ್ ತಂಡದ ಮಾಲೀಕರು ಆದ ಮಂಜುನಾಥ್ ಮತ್ತು ಗಜೇಂದ್ರ ಅವರು ಹಾಗೆ ಆಯೋಜಕರು ಆದ ಹೀಲಲಿಗೆ ಸಂತೋಷ್, ಟೋನಿ, ನವೀನ್, ಪ್ರಶಾಂತ್, ಗುರು, ನಿತೇಶ್, ಸುನಿಲ್, ಎಂಜೆ ಮಂಜುನಾಥ್, ಕಾರ್ತಿಕ್, ಕಿರಣ್, ಮನು, ಉದಯ್, ನಂದಾ, ಅಭಿ, ಹರೀಶ್ ಕುಮಾರ್ ಭಾಗಿಯಾಗಿದ್ದರು.
ಮೊದಲನೇ ಆಟಗಾರ್ತಿ ಹರ್ಷ ಶೆಟ್ಟಿ, ಓಪನಿಂಗ್ ಬಿಡ್ ನೂರು. ಯಾವುದೇ ತಂಡ ಮುಂದಕ್ಕೆ ಬರೋಗಿದೆ ಪ್ಲೇ ಕಾರ್ಡ್ ರೇಸ್ ಮಾಡಬಾರ್ದು. ಓಪನಿಂಗ್ ಬಿಡ್ ನೂರು, ಹರ್ಷ ಶೆಟ್ಟಿ ಬ್ಯಾಟ್ಸ್ಮನ್. ಯಾರು ಇಂಟ್ರೆಸ್ಟ್ ತೋರಿಸಲಾಗಿ ಮುಂದೆ ಯಾವುದೇ ತಂಡದ ಇಂಟ್ರೆಸ್ಟ್ ಇಲ್ಲದೆ ಇರೋ ಮುಂದಕ್ಕೆ ಹೋಗ್ತಾ ಇದೆ. ಗೌತಮ್ ರೆಡ್ಡಿ ಅವರು ಅನ್ಸೋಲ್ಡ್. ಮೂರನೇ ಆಟಗಾರ ಅಂಬರೀಶ್ ಬ್ಯಾಟ್ಸ್ಮನ್ ಅವರು ಓಪನಿಂಗ್ ಬಿಡ್ ನೂರು. ಯಾವುದೇ ತಂಡದಿಂದ ಸೂಚನೆ ಇಲ್ಲದೆ ಮುಂದೆ ಹೋಗ್ತಾ ಇದೆ ಅನ್ಸೋಲ್ಡ್ ಅಂಬರೀಶ್ ಅವರು. ನಾಲ್ಕನೇ ಆಟಗಾರರು ಪ್ರದೀಪ್ ಅವ್ರಿಗೆ ಓಪನಿಂಗ್ ಬಿಡ್ ನೂರು ಬ್ಯಾಟ್ಸ್ಮನ್. ಮುಂದಿನ ಆಟಗಾರರು ಕೃಷ್ಣ ಬ್ಯಾಟ್ಸ್ಮನ್, ಓಪನಿಂಗ್ ಬಿಡ್ ನೂರು. ಲಯನ್ಸ್ ತಂಡದಿಂದ ಓಪನಿಂಗ್ ಬಿಡ್ ನೂರು ಕೂಗಿದ್ದಾರೆ ಕೃಷ್ಣ ಅವರಿಗೆ. ಇನ್ನೂರು ಒಂದು ಬಾರಿ, ಇನ್ನೂರು ಎರಡು ಬಾರಿ. ಅನಿಲ್ ಕುಮಾರ್ ಬ್ಯಾಟ್ಸ್ಮನ್, ಅನಿಲ್ ಕುಮಾರ್ ಇಲ್ಲ, ಓಪನಿಂಗ್ ಬಿಡ್ ನೂರು ಅನಿಲ್ ಕುಮಾರ್ ಅವರಿಗೆ. ಓಪನಿಂಗ್ ಬಿಡ್ ನೂರು. ಯಾವುದೇ ತಂಡದ ಸೂಚನೆ ಇಲ್ಲದಕ್ಕೆ ಮುಂದಿನ ಆಟಗಾರ ಹೋಗ್ತಾ ಇದ್ದೀವಿ. ನೂರು ಎರಡನೇ ಸಲ, ನೂರು ಮೂರನೇ ಸಲ ಗಗನ್ ಅವರು ಈಗಲ್ಸ್ ತಂಡಕ್ಕೆ ಸೋಲ್ಡ್ ಆಗಿದ್ದಾರೆ. ಮುಂದಿನ ಆಟಗಾರರು ನಾಗೇಶ್ ಬ್ಯಾಟ್ಸ್ಮನ್. ಪ್ರಾರಂಭ ಮಾಡೋಣ. ಬಿಟ್ಟು ಓಪನಿಂಗ್ ಬಿಡ್ ನೂರು ನಾಗೇಶ್ ಅವರಿಗೆ ಬ್ಯಾಟ್ಸ್ಮನ್ ಅವರಿಗೆ. ಪ್ರಸಾದ್ ಎಂ ಗುರುಪ್ರಸಾದ್ ಎಂ ಅವ್ರಿಗೆ ಓಪನಿಂಗ್ ಬಿಡ್ ನೂರು. ಮನು ವಾರಿಯರ್ಸ್ ಖಾತೆಯನ್ನು ಓಪನ್ ಮಾಡಿದ್ದಾರೆ ನೂರಿಗೆ. ಲಯನ್ಸ್ ಅವ್ರ ಕಡೆಯಿಂದ ಇನ್ನೂರು, ಮತ್ತೆ ಮನು ವಾರಿಯರ್ಸ್ ನೂರು, ಮುನ್ನೂರು, ನಾನೂರು ಲಯನ್ಸ್ ಕಡೆಯಿಂದ, ಐನೂರು ಮನು ವಾರಿಯರ್ಸ್ ಕಡೆಯಿಂದ, ಆರ್ನೂರು ಲಯನ್ಸ್ ಕಡೆಯಿಂದ, ಏಳ್ನೂರು ಮನು ವಾರಿಯರ್ಸ್, ಎಂಟ್ನೂರು ಲಯನ್ಸ್, ಮತ್ತೆ ಒಂಬೈನೂರು ಮನು ವಾರಿಯರ್ಸ್ ಕಡೆ ಬಂದಿದ್ದಾರೆ. ಸಾವಿರಕ್ಕೆ ಹೋಗಿದ್ದಾರೆ ಲಯನ್ಸ್ಗೆ, ಸಾವಿರದ ನೂರು ಮನು ವಾರಿಯರ್ಸ್, ಇನ್ನೂರು, ಮುನ್ನೂರು ಮನು ವಾರಿಯರ್ಸ್, ನಾನೂರು ಲಯನ್ಸ್, ಐನೂರು ಮನು ವಾರಿಯರ್ಸ್, ಆರ್ನೂರು ಲಯನ್ಸ್, ಸಾವಿರದ ಆರುನೂರು ನಿಂತಿದ್ದಾರೆ ಲಯನ್ಸ್ ಹತ್ರ. ಗುರು ಪ್ರಸಾದ್ ಮದ್ದೂರಿ ಬ್ಯಾಟ್ಸ್ಮನ್ ಸಾವಿರದ ಏಳ್ನೂರು ಬಂದಿದ್ದಾರೆ, ಎಂಟ್ನೂರು ವಾಪಸ್ ಲಯನ್ಸ್ ಹತ್ರ ಹೋಗಿದ್ದಾರೆ. ಒಂಬೈನೂರು ವಾಪಸ್ ಮನು, ಎಂಟ್ ಎರಡ್ ಸಾವಿರಕ್ಕೆ ಹೋಗಿದ್ದಾರೆ ವಾಪಸ್ ಲಯನ್ಸ್ಗೆ. ಗುರುಪ್ರಸಾದ್ ಎಂ ಎರಡ್ ಸಾವಿರಕ್ಕೆ ಹೋಗಿದ್ದಾರೆ ಲಯನ್ಸ್ಗೆ. ಸದ್ಯಕ್ಕೆ ಎರಡ್ ಸಾವಿರ ನಿಂತಿದ್ದಾರೆ ಗುರುಪ್ರಸಾದ್ ಅವರು. ಎರಡ್ ಸಾವಿರದ ನೂರು ವಾಪಸ್ ಮನು ವಾರಿಯರ್ಸ್ ಕಡೆಯಿಂದ, ಎರಡ್ ಸಾವಿರದ ಇನ್ನೂರು ವಾಪಸ್ ಲಯನ್ಸ್ಗೆ, ಎರಡ್ ಸಾವಿರದ ಮುನ್ನೂರು ವಾಪಸ್ ಮನು ವಾರಿಯರ್ಸ್, ನಾನೂರು ವಾಪಸ್ ಲಯನ್ಸ್ಗೆ, ಐನೂರು ವಾಪಸ್ ಮನು ವಾರಿಯರ್ಸ್, ಆರ್ನೂರು ಲಯನ್ಸ್ಗೆ, ಏಳ್ನೂರು ಮನು ವಾರಿಯರ್ಸ್ಗೆ, ಎಂಟ್ನೂರು ಲಯನ್ಸ್ಗೆ, ಒಂಬೈನೂರು ವಾರಿಯರ್ಸ್ಗೆ, ಮೂರ್ ಸಾವಿರ ಬಂದಿದ್ದಾರೆ ವಾಪಸ್ ಲಯನ್ಸ್ಗೆ. ಗುರುಪ್ರಸಾದ್ ಅವರು ಐದು ಸಿಕ್ಸ್ ನೋಡು ಸೆನ್ಸೇಷನ್ ಮಾಡಿದ್ರು ಗುರುಪ್ರಸಾದ್ ಅವರು. ಮೂರ್ ಸಾವಿರ ಮೂರ್ ಸಾವಿರದ ನೂರು ವಾಪಸ್ ಮನು ವಾರಿಯರ್ಸ್ ಕಡೆಯಿಂದ, ಮೂರ್ ಸಾವಿರದ ನೂರು ನಿಂತಿದ್ದಾರೆ ಸದ್ಯಕ್ಕೆ ಮನು ವಾರಿಯರ್ಸ್ ಕಡೆಯಿಂದ. ಮೂರ್ ಸಾವಿರದ ನಾನೂರು ಕರೆಂಟ್ ಸ್ಟ್ಯಾಂಡಿಂಗ್, ಆರ್ನೂರು ಈಗಲ್ಸ್ ಕಡೆ ತಂಡಕ್ಕೆ, ಮೂರ್ ಸಾವಿರದ ಆರ್ನೂರು, ಮೂರ್ ಸಾವಿರದ ಆರ್ನೂರು ಕರೆಂಟ್ ಸ್ಟ್ಯಾಂಡಿಂಗ್, ಮೂರ್ ಸಾವಿರದ ಆರ್ನೂರು ಈಗಲ್ಸ್ ತಂಡಕ್ಕೆ, ಮೂರ್ ಸಾವಿರದ ಆರ್ನೂರು ಒಂದು ಬಾರಿ, ಮೂರ್ ಸಾವಿರದ ಆರ್ನೂರ ಎರಡು ಬಾರಿ, ಮೂರ್ ಸಾವಿರದ ಏಳ್ನೂರು ವಾಪಸ್ ಲಯನ್ಸ್ ಕಡೆ ವಾಪಸ್ ಎಂಟ್ರಿ ಕೊಟ್ಟಿದೆ. ಮೂರ್ ಸಾವಿರದ ಏಳ್ನೂರು ಲಯನ್ಸ್, ಮೂರ್ ಸಾವಿರದ ಏಳ್ನೂರು ಲಯನ್ಸ್ ವಾಪಸ್ ಬಂದಿದ್ದಾರೆ. ಮೂರ್ ಸಾವಿರದ ಏಳ್ನೂರು ಎಂಟ್ನೂರು ವಾಪಸ್ ಈಗಲ್ಸ್ ಕಡೆ, ಒಂಬೈನೂರು ಲಯನ್ಸ್, ಮೂರ್ ಸಾವಿರದ ಒಂಬೈನೂರು ಕರೆಂಟ್ ಸ್ಟ್ಯಾಂಡಿಂಗು, ಮೂರ್ ಸಾವಿರದ ಒಂಬೈನೂರು ಗುರುಪ್ರಸಾದ್ ಎನ್ನುವರಿಗೆ ಎರಡು ಬಾರಿ, ಮೂರ್ ಸಾವಿರದ ಒಂಬೈನೂರ ಮೂರು ಬಾರಿ ಗುರುಪ್ರಸಾದ್ ಎಂ ಲಯನ್ಸ್ಗೆ ಸೋಲ್ಡ್ ಆಗಿದ್ದಾರೆ. ಕರೆಂಟ್ ಸ್ಟ್ಯಾಂಡಿಂಗ್ ನಾನೂರು, ಐನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಐನೂರು ಕರೆಂಟ್ ಸ್ಟ್ಯಾಂಡಿಂಗ್ ಐನೂರು, ಆರ್ನೂರು ವಾಪಸ್ ಮನು ವಾರಿಯರ್ಸ್ ಕಡೆಗೆ, ಆರ್ನೂರು ಮನು ವಾರಿಯರ್ಸ್ ಕಡೆಗೆ, ಒಂಬೈನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಒಂಬೈನೂರು ಬೋನರ್ಗೆ ಒಂಬೈನೂರು ಕರೆಕ್ಟ್ ಸ್ಟ್ಯಾಂಡಿಂಗು ಕೆಂಪೇಗೌಡ ಕ್ರಿಕೆಟರ್ಸ್ ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಸಾವಿರದ ನೂರು ನೂರು ಈಗಲ್ಸ್ ಕಡೆಗೆ, ಕೆಂಪೇಗೌಡ ಕ್ರಿಕೆಟರ್ಸ್ ಇನ್ನೂರು, ಮುನ್ನೂರು ಈಗಲ್ಸ್ ಕಡೆಯಿಂದ, ನಾನೂರು ಕೆಂಪೇಗೌಡ ಕ್ರಿಕೆಟರ್ಸ್, ಐನೂರು ಈಗಲ್ಸ್, ಆರ್ನೂರು ಕೆಂಪೇಗೌಡ ಕ್ರಿಕೆಟರ್ಸ್, ಏಳ್ನೂರು ಈಗಲ್ಸ್, ಎಂಟ್ನೂರು ಕೆಂಪೇಗೌಡ ಕ್ರಿಕೆಟರ್ಸ್, ಒಂಬೈನೂರು ಈಗಲ್ಸ್, ಸಾವಿರ ಕೆಂಪೇಗೌಡ ಕ್ರಿಕೆಟರ್ಸ್, ಸಾವಿರದ ನೂರು ಬಜರಂಗಿ ಅವರು ಬಂದಿದ್ದಾರೆ, ಸಾವಿರದ ಇನ್ನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್. ಈಗಲ್ಸ್ ಬಂದಿದ್ದಾರೆ, ಮುನ್ನೂರು ಕೆಂಪೇಗೌಡ ಕ್ರಿಕೆಟರ್ಸ್, ನಾನೂರು ವಾಪಸ್ ಈಗಲ್ಸ್, ಐನೂರು ಕೆಂಪೇಗೌಡ ಕ್ರಿಕೆಟರ್ಸ್, ಆರ್ನೂರು ಈಗಲ್ಸ್, ಏಳ್ನೂರು ಕೆಂಪೇಗೌಡ ಕ್ರಿಕೆಟರ್ಸ್, ಎಂಟ್ನೂರು ಈಗಲ್ಸ್, ಒಂಬೈನೂರು ಕೆಂಪೇಗೌಡ ಕ್ರಿಕೆಟರ್ಸ್, ಎರಡ್ ಸಾವಿರ ಬಂದಿದ್ದಾರೆ ಸೂರ್ಯ ಈಗಲ್ಸ್ಗೆ, ಎರಡ್ ಸಾವಿರದ ನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಎರಡ್ ಸಾವಿರದ ಇನ್ನೂರು ಈಗಲ್ಸ್ ತಂಡಕ್ಕೆ, ಮುನ್ನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ನಾನೂರು ಈಗಲ್ಸ್ ತಂಡಕ್ಕೆ, ಐನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಏಳ್ನೂರು ಸಾರಿ ಆರ್ನೂರು ಈಗಲ್ಸ್ಗೆ, ಎರಡ್ ಸಾವಿರದ ಆರ್ನೂರು ಈಗಲ್ಸ್ಗೆ, ಎಂಟ್ ಏಳ್ನೂರು ಮತ್ತೆ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಎಂಟ್ನೂರು ವಾಪಸ್ ಈಗಲ್ಸ್ಗೆ, ಎಂಟ್ನೂರು ವಾಪಸ್, ಒಂಬೈನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್, ಮೂರ್ ಸಾವಿರಕ್ಕೆ ಬಂದಿದ್ದಾರೆ ವಾಪಸ್ ಈಗಲ್ಸ್ ತಂಡಕ್ಕೆ. ಸೂರ್ಯ ಅವರು ಮೂರ್ ಸಾವಿರ ಸ್ಟ್ಯಾಂಡಿಂಗು, ಮೂರ್ ಸಾವಿರದ ಇನ್ನೂರು, ಮುನ್ನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್, ನಾನೂರು ಈಗಲ್ಸ್ಗೆ, ಐನೂರು, ಮೂರು ಸಾವಿರ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಮತ್ತೆ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಮೂರ್ ಸಾವಿರದ ಆರ್ನೂರು ಈಗಲ್ಸ್ಗೆ, ಮೂರ್ ಸಾವಿರದ ಆರ್ನೂರು ಕರೆಂಟ್ ಸ್ಟ್ಯಾಂಡಿಂಗ್ ಈಗಲ್ಸ್ಗೆ, ಸೂರ್ಯಗೆ ಮೂರ್ ಸಾವಿರದ ಆರು ಕರೆಂಟ್ ಸ್ಟ್ಯಾಂಡಿಂಗ್ ಈಗಲ್ಸ್ ತಂಡದ ಕಡೆ ಇದ್ದಾರೆ. ಏಳ್ನೂರು
ನಾವು ಡ್ರಾಪ್ ಆಗಿದೆ.
ಮನು ವಾರಿಯರ್ಸ್ಗೆ, ನಾಲ್ಕು ಸಾವಿರ ವಾಪಸ್ ಈಗಲ್ಸ್ ತಂಡಕ್ಕೆ ಸೂರ್ಯರು, ನಾಲ್ಕು ಸಾವಿರ ಬಂದಿದ್ದಾರೆ ಸೂರ್ಯರು, ನಾಲ್ಕು ಸಾವಿರದ ನೂರು ಮನು ವಾರಿಯರ್ಸ್, ನಾಲ್ಕು ಸಾವಿರದ ನೂರು ಮನು ವಾರಿಯರ್ಸ್, ನಾಲ್ಕು ಸಾವಿರದ ಇನ್ನೂರು ವಾಪಸ್ ಈಗಲ್ಸ್ ತಂಡಕ್ಕೆ, ನಾಲ್ಕು ಸಾವಿರದ ಇನ್ನೂರು, ನಾಲ್ಕು ಸಾವಿರದ ಮುನ್ನೂರು ವಾಪಸ್ ಮನು ವಾರಿಯರ್ಸ್ಗೆ, ನಾಲ್ಕು ಸಾವಿರದ ಮುನ್ನೂರು, ನಾಲ್ಕು ಸಾವಿರದ ಮುನ್ನೂರು ಕರೆಂಟ್ ಸ್ಟ್ಯಾಂಡಿಂಗ್, ನಾಲ್ಕು ಸಾವಿರದ ನಾನೂರು ವಾಪಸ್ ಈಗಲ್ಸ್ ತಂಡಕ್ಕೆ, ನಾಲ್ಕು ಸಾವಿರದ ನಾನೂರು ಮತ್ತೆ ಐನೂರಿಗೆ ವಾಪಸ್ ಮನು ವಾರಿಯರ್ಸ್ಗೆ, ಮನು ವಾರಿಯರ್ಸ್ಗೆ ನಾಲ್ಕು ಸಾವಿರದ ಐನೂರು, ನಾಲ್ಕು ಸಾವಿರದ ಆರ್ನೂರು ಬಜರಂಗಿ ಬಾಯ್ಸ್ ನಾಲ್ಕು ಸಾವಿರದ ಆರ್ನೂರು, ನಾಲ್ಕು ಸಾವಿರದ ಏಳ್ನೂರು ಮನು ವಾರಿಯರ್ಸ್, ಎಂಟುನೂರು ಬಜರಂಗಿ ಬಾಯ್ಸ್, ನಾಲ್ಕು ಸಾವಿರದ ಎಂಟು, ನಾಲ್ಕು ಸಾವಿರದ ಒಂಬೈನೂರು ಮನು ವಾರಿಯರ್ಸ್, ಐದು ಸಾವಿರಕ್ಕೆ ಬಜರಂಗಿ ಬಾಯ್ಸ್ ಹತ್ರ ಇದ್ದಾರೆ. ಐದು ಸಾವಿರದ ನೂರು ವಾಪಸ್ ಮನು ವಾರಿಯರ್ಸ್ ಕಡೆಯಿಂದ, ಐದು ಸಾವಿರದ ಇನ್ನೂರು ವಾಪಸ್ ಬಜರಂಗಿ ಬಾಯ್ಸ್ಗೆ, ಐದು ಸಾವಿರದ ಇನ್ನೂರು ಕರೆಂಟ್ ಸ್ಟ್ಯಾಂಡಿಂಗ್, ಐದು ಸಾವಿರದ ಇನ್ನೂರು ಬಜರಂಗಿ ಬಾಯ್ಸ್ ಕಡೆಯಿಂದ, ಐದು ಸಾವಿರದ ಆರ್ನೂರು ಕರೆಂಟ್ ಸ್ಟ್ಯಾಂಡಿಂಗ್ ಬಜರಂಗಿ ಬಾಯ್ಸ್ಗೆ ಐದು ಸಾವಿರದ ಆರ್ನೂರು. ನಂದಕುಮಾರ್ ಡೈನಮಿಕ್ ಬ್ಯಾಟ್ಸ್ಮನ್ಗೆ ಓಪನಿಂಗ್ ಬಿಡ್ ನೂರು, ಮುನ್ನೂರು ಮನು ವಾರಿಯರ್ಸ್, ನಾನೂರು ಈಗಲ್ಸ್, ನಾನೂರು ಈಗಲ್ಸ್ಗೆ, ನಾನೂರು ಈಗಲ್ಸ್ ಆಗಿದ್ದಿಲ್ಲ. ನಂದಕುಮಾರ್ಗೆ ಐನೂರು ವಾಪಸ್ ಮನು ವಾರಿಯರ್ಸ್, ಐನೂರು, ಆರ್ನೂರು ಈಗಲ್ಸ್ಗೆ, ಆರ್ನೂರು ಈಗಲ್ಸ್ಗೆ, ಇನ್ನೂರು, ಮುನ್ನೂರು ವಾಪಸ್ ಬಜರಂಗಿ ಬಾಯ್ಸ್ಗೆ, ನಾನೂರು ಲೆಜೆಂಡ್ಸ್ಗೆ, ಐನೂರು ಬಜರಂಗಿ ಬಾಯ್ಸ್ಗೆ, ಆರ್ನೂರು ಲೆಜೆಂಡ್ಸ್ಗೆ, ಏಳ್ನೂರು ಬಜರಂಗಿ ಬಾಯ್ಸ್ಗೆ, ಎಂಟ್ನೂರು ಲೆಜೆಂಡ್ಸ್ಗೆ, ಒಂಬೈನೂರು ಬಜರಂಗಿ ಬಾಯ್ಸ್ಗೆ, ಒಂದು ಸಾವಿರ ಬಂದಿದ್ದಾರೆ ಅಪ್ಪಿಯವರು ಲೆಜೆಂಡ್ಸ್ ಕಡೆ ಇದ್ದಂಗೆ ವಾಪಸ್ ಸಾವಿರದ ನೂರು ಬಜರಂಗಿ ಬಾಯ್ಸ್ಗೆ, ಸಾವಿರದ ನೂರು ಕರೆಂಟ್ ಸ್ಟ್ಯಾಂಡಿಂಗು, ಸಾವಿರದ ಇನ್ನೂರು ಲೆಜೆಂಡ್ಸ್ಗೆ, ಸಾವಿರದ ಮುನ್ನೂರು ವಾಪಸ್ ಬಜರಂಗಿ ಬಾಯ್ಸ್ಗೆ, ನಾನೂರು ಲೆಜೆಂಡ್ಸ್ಗೆ, ಐನೂರು ಬಜರಂಗಿ ಬಾಯ್ಸ್, ಐನೂರು ಬಜರಂಗಿ ಬಾಯ್ಸ್, ಒಂದೂವರೆ ಸಾವಿರ ನಿಂತಿದ್ದಾರೆ ಬಜರಂಗಿ ಬಾಯ್ಸ್ ಕಡೆಗೆ, ಒಂದೂವರೆ ಸಾವಿರ ಅಪ್ಪಿಯವ್ರ ಕರೆಂಟ್ ಸ್ಟ್ಯಾಂಡಿಂಗ್ ಒಂದೂವರೆ ಸಾವಿರ ಬಜರಂಗಿ ಬಾಯ್ಸ್ ತಂಡದಿಂದ. ಬಜರಂಗಿ ಬಾಯ್ಸ್ ಕಡೆಯಿಂದ ಒಂದೂವರೆ ಸಾವಿರ, ಲಯನ್ಸ್ ಕಡೆಯಿಂದ ನೂರು, ನೂರು ಒಂದು ಬಾರಿ, ಕೆಂಪೇಗೌಡ ಕ್ರಿಕೆಟರ್ಸ್ ಕಡೆಯಿಂದ ಇನ್ನೂರು, ಕೆಂಪೇಗೌಡ ಕ್ರಿಕೆಟರ್ಸ್ ಕಡೆಯಿಂದ ಇನ್ನೂರು, ಕೆಂಪೇಗೌಡ ಕ್ರಿಕೆಟರ್ಸ್ ಕಡೆಯಿಂದ ಇನ್ನೂರು, ಶ್ರೀನಿವಾಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ ನಾನೂರು ಕರೆಂಟ್ ಸ್ಟ್ಯಾಂಡಿಂಗ್, ಐನೂರು ವಾಪಸ್ ಲಯನ್ಸ್ಗೆ, ಐನೂರು, ಲಯನ್ಸ್ ಕಡೆಯಿಂದ ಐನೂರು, ಆರ್ನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ ಆರ್ನೂರು. ಶ್ರೀಯುತ ಮುನಿಕೃಷ್ಣ ಅವರಿಗೆ ಆರ್ನೂರು ಕರೆಂಟ್ ಸ್ಟ್ಯಾಂಡಿಂಗ್ ಕೆಂಪೇಗೌಡ ಕ್ರಿಕೆಟರ್ಸ್ ಕಡೆ ತಂಡದಿಂದ. ವಾಪಸ್ ಲೆಜೆಂಡ್ಸ್ಗೆ ಐನೂರು ಮನು ವಾರಿಯರ್ಸ್ಗೆ, ಆರ್ನೂರು ಲೆಜೆಂಡ್ಸ್ಗೆ, ಏಳ್ನೂರು ಮನು ವಾರಿಯರ್ಸ್, ಎಂಟ್ನೂರು ವಾಪಸ್ ಲೆಜೆಂಡ್ಸ್ಗೆ, ಎಂಟ್ನೂರು ಕರೆಂಟ್ ಸ್ಟ್ಯಾಂಡಿಂಗ್, ಒಂಬೈನೂರು ಮನು ವಾರಿಯರ್ಸ್, ಒಂದು ಸಾವಿರ ಬಂದಿದ್ದಾರೆ ಲೆಜೆಂಡ್ಸ್. ವಸಂತ ಅವರಿಗೆ ಒಂದು ಸಾವಿರ ಕರೆಂಟ್ ಸ್ಟ್ಯಾಂಡಿಂಗ್, ಒಂದು ಸಾವಿರ. ವಸಂತ ಅವರಿಗೆ ಒಂದು ಸಾವಿರ ಲೆಜೆಂಡ್ಸ್ ಅವ್ರ ತಂಡ. ಕೆಂಪೇಗೌಡ ಕ್ರಿಕೆಟ್ ಸಾವಿರದ ನೂರು, ಕೆಂಪೇಗೌಡ ಕ್ರಿಕೆಟ್ ಸಾವಿರದ ಇನ್ನೂರು ವಾಪಸ್ ಲೆಜೆಂಡ್ಸ್ಗೆ, ಮುನ್ನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ನಾನೂರು ಲೆಜೆಂಡ್ಸ್ಗೆ, ಐನೂರು ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಆರ್ನೂರು ವಾಪಸ್ ಲೆಜೆಂಡ್ಸ್ಗೆ, ಸಾವಿರದ ಆರ್ನೂರು ಎಂಟು ಸಾವಿರದ ಏಳ್ನೂರು ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಎಂಟ್ನೂರು ವಾಪಸ್ ಲೆಜೆಂಡ್ಸ್ಗೆ, ಒಂಬೈನೂರು ಕೆಂಪೇಗೌಡ ಕ್ರಿಕೆಟರ್ಸ್ಗೆ, ಎರಡು ಸಾವಿರ ವಸಂತ ಅವರು ವಾಪಸ್ ಲೆಜೆಂಡ್ಸ್ಗೆ, ಎರಡು ಸಾವಿರ ಕರೆಂಟ್ ಸ್ಟ್ಯಾಂಡಿಂಗ್ ಲೆಜೆಂಡ್ಸ್ ಅವರ ತಂಡದಿಂದ ಎರಡು ಸಾವಿರ ಕರೆಂಟ್ ಸ್ಟ್ಯಾಂಡಿಂಗ್, ಎರಡ್ ಸಾವಿರದ ನೂರು ವಾಪಸ್ ಕೆಂಪೇಗೌಡ ತಂಡಕ್ಕೆ, ಎರಡ್ ಸಾವಿರದ ಇನ್ನೂರು ವಾಪಸ್ ಲೆಜೆಂಡ್ಸ್ಗೆ, ವಾಪಸ್ ಕೆಂಪೇಗೌಡ ಆರ್ನೂರು ವಾಪಸ್ ಲೆಜೆಂಡ್ಸ್ಗೆ, ಎರಡ್ ಸಾವಿರದ ಆರ್ನೂರು ವಾಪಸ್ ಲೆಜೆಂಡ್ಸ್ಗೆ, ವಸಂತ ಅವರಿಗೆ ಎರಡ್ ಸಾವಿರದ ಆರ್ನೂರು ಕರೆಂಟ್ ಸ್ಟ್ಯಾಂಡಿಂಗ್ ಲೆಜೆಂಡ್ಸ್ ಅವರ ಕಡೆಯಿಂದ ಎರಡ್ ಸಾವಿರದ ಆರ್ನೂರು ಒಂದು ಬಾರಿ, ಮನು ವಾರಿಯರ್ಸ್ ಕಡೆಯಿಂದ ಎರಡ್ ಸಾವಿರದ ಏಳ್ನೂರು, ಎಂಟ್ನೂರು ವಾಪಸ್ ಲೆಜೆಂಡ್ಸ್ಗೆ, ಎರಡ್ ಸಾವಿರದ ಎಂಟುನೂರು, ಒಂಬೈನೂರು ವಾಪಸ್ ಮನು ವಾರಿಯರ್ಸ್ ಕಡೆಯಿಂದ, ಮೂರ್ ಸಾವಿರ ವಾಪಸ್ ಲೆಜೆಂಡ್ಸ್ ಕಡೆಯಿಂದ ಕರೆಂಟ್ ಸ್ಟ್ಯಾಂಡಿಂಗ್ ಮೂರು ಸಾವಿರ ವಸಂತ ಅವರಿಗೆ ಬ್ಯಾಟ್ಸ್ಮನ್ ಅವರು, ಮೂರ್ ಸಾವಿರದ ನೂರು ವಾಪಸ್ ಮನು ವಾರಿಯರ್ಸ್, ಮೂರ್ ಸಾವಿರದ ಇನ್ನೂರು ಲೆಜೆಂಡ್ಸ್, ಮೂರ್ ಸಾವಿರದ ಮುನ್ನೂರು ವಾಪಸ್ ನಾನೂರು ಲೆಜೆಂಡ್ಸ್ ಇಂದ ಮೂರ್ ಸಾವಿರದ ನಾನೂರು, ಮೂರ್ ಸಾವಿರದ ಐನೂರು ವಾಪಸ್ ಮನು ಆರ್ನೂರು ಲೆಜೆಂಡ್ಸ್ ತಂಡದಿಂದ ಮೂರ್ ಸಾವಿರದ ಆರ್ನೂರು, ಮೂರ್ ಸಾವಿರದ ಏಳ್ನೂರು ವಾಪಸ್ ಮನು ಎಂಟ್ನೂರು ವಾಪಸ್ ಲೆಜೆಂಡ್ಸ್ಗೆ, ಎಂಟ್ನೂರು ಲೆಜೆಂಡ್ಸ್ ಕಡೆಯಿಂದ ಎಂಟ್ನೂರು ಕರೆಂಟ್ ಸ್ಟ್ಯಾಂಡಿಂಗ್ ಎಂಟ್ನೂರು ಲೆಜೆಂಡ್ಸ್ ತಂಡದಿಂದ ಮೂರ್ ಸಾವಿರದ ಎಂಟ್ನೂರು, ಎಂಟ್ನೂರು ಒಂದು ಬಾರಿ, ಒಂಬೈನೂರು ವಾಪಸ್ ನಾಲ್ಕು ಸಾವಿರ ಬಂದಿದ್ದಾರೆ ವಸಂತ ಅವರು ಲೆಜೆಂಡ್ಸ್ ಕಡೆಯಿಂದ ನಾಲ್ಕು ಸಾವಿರ ರೂಪಾಯಿಗೆ.
ಎಂಟು ಸಾವಿರದ ಒಂಬೈನೂರ ಒಂದು ಬಾರಿ, ಎಂಟು ಸಾವಿರದ ಒಂಬೈನೂರ ಎರಡು ಬಾರಿ, ಫೈನಲ್ ಬಿಡ್ ಎಂಟು ಸಾವಿರದ ಒಂಬೈನೂರ ಮೂರು ಬಾರಿ. ಅಭಿಷೇಕ್ ಈಗಲ್ ತಂಡಕ್ಕೆ ಸೋಲಾಗಿದ್ದಾರೆ.
ಎಚ್ ಪಿ ಎಲ್ ಹೀಲಲಿಗೆ ಪ್ರೀಮಿಯರ್ ಲೀಗ್ನ ಎರಡನೇ ಆವೃತ್ತಿಗೆ ಭಾಗವಹಿಸತಕ್ಕಂಥ ಆರು ಪ್ಲಸ್ ಒಂದು ಎಕ್ಸ್ಟ್ರಾ ಆಗಿರ್ತಕ್ಕಂಥ ತಂಡ ಹೀಲಲಿಗೆ ಸೀನಿಯರ್ ಟೀಮ್ಗೆ ಸೇರಿ ಏಳು ತಂಡಗಳಿಗೆ ಮೊದಲನೇದಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅವರಿಗೆ ಈ ಎರಡನೇ ಆವೃತ್ತಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ದಿನ ಆರು ತಂಡಗಳ ಆಟಗಾರರು, ಅವರ ಮಾಲೀಕರು ಸೇರಿ ಆಟ ಕ್ರಿಕೆಟ್ ಆಟಗಾರರ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಾರೆ. ಈ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಪ್ರತಿಯೊಬ್ಬ ಆಟಗಾರನ ಅವನ ಸಹ ಶಕ್ತಿ, ಸಾಮರ್ಥ್ಯ, ಅವನ ಏನೋ ಒಂದು ಆಟದ ಪ್ರತಿಭೆಯನ್ನು ಗುರುತಿಸಿ ಒಬ್ಬೊಬ್ರಿಗೂ ಒಂದೊಂದು ಪಾಯಿಂಟ್ಸ್ ಮುಖಾಂತರ ಹರಾಜು ಪ್ರಕ್ರಿಯೆಯಲ್ಲಿ ಅವರನ್ನು ಹರಾಜಿನ ಮುಖಾಂತರ ತೆಗೆದುಕೊಳ್ಳೋ ಪ್ರಕ್ರಿಯೆ ನಡೆದಿದ್ದು, ಈ ಪ್ರಕ್ರಿಯೆಯಲ್ಲಿ ಈಗಾಗಲೇ ಸಂಪೂರ್ಣವಾಗಿ ಎಲ್ಲ ಆಟಗಾರರು, ಎಲ್ಲ ತಂಡದ ನಾಯಕರು ಅವರ ಮಾಲೀಕರ ಜೊತೆಗೂಡಿ ಆ ಪ್ರಕ್ರಿಯೆ ಪ್ರ ಪ್ರಕ್ರಿಯೆ ಪ್ರಾರಂಭಗೊಂಡು ಅರ್ಧ ಭಾಗ ಮುಗಿಯುತ್ತದೆ. ಮತ್ತು ಈ ಒಂದು ಎರಡನೇ ಆವೃತ್ತಿಗೆ ಆಗಮಿಸತಕ್ಕಂಥ ಎಲ್ಲ ನನ್ನ ಹೆಚ್ಚಿನ ಕ್ರೀಡಾಪಟುಗಳಿಗೆ ಹಾಗೂ ಈ ಈ ಕ್ರೀಡೆಗೆ ಉತ್ತೇಜ ಪ್ರೇಕ್ಷಕರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿಗೆ ಶುಭಾಶಯಗಳು ಕೋರ್ತಾ ಇದ್ದೀನಿ. ಹಾಗಾಗಿ ಒಳ್ಳೆಯ ಶಾಂತಿಯುತವಾಗಿ ಸಹಬಾಳ್ವೆಯಿಂದ ಅಂಪೈರ್ ಏನು ತೀರ್ಮಾನ ಇರ್ತದೆ ಅದಕ್ಕೆ ಅಂತಿಮ ಬದ್ಧವಾಗಿ ಈ ಕ್ರಿಕೆಟನ್ನು ಮುನ್ನಡೆಸ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಹೀಲಲಿಗೆ ಪ್ರೀಮಿಯರ್ ಲೀಗಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರು ತಂಡಗಳು ಭಾಗವಹಿಸಿತ್ತು. ಈ ಸಲ ಸೀನಿಯರ್ ಟೀಮ್ ಒಂದು ಭಾಗ ಹೊಸದಾಗಿ ಭಾಗವಹಿಸೈತೆ. ಆ ಏಳು ತಂಡಕ್ಕೂ ಸಹ ಸ್ವಾಗತ ಬಯಸ್ತಾ ಇದ್ದೀನಿ. ಕಳೆದ ಬಾರಿ ತೀರ್ಪುಗಾರರಲ್ಲಿ ಸ್ವಲ್ಪ ಗೊಂದಲ ಆಗಿತ್ತು. ಈ ಸಲ ಆ ಗೊಂದಲ ಆಗಬಾರ್ದು. ತೀರ್ಪುಗಾರರಲ್ಲಿ ಯಾವುದೇ ಗೊಂದಲ ಇದ್ರೂ ಆಟಗಾರರು ನೋಡ್ಬೇಕು, ಅದನ್ನು ಸರಿಪಡಿಸ್ಕೊಬೇಕು. ಆಟಗಾರರು ಪ್ಲಸ್ಸು ಈ ಹೀಲಲಿಗೆ ಪ್ರೀಮಿಯರ್ ಲೀಗ್ ನಡೆಸೋದ್ರಿಂದ ಆಟಗಾರರು ಎಲ್ಲ ಯುವಕರು ಸಹ ಈ ನಡುವೆ ಆ ಆಟದ ಬಗ್ಗೆ ಹೆಚ್ಚು ಗಮನ ಹರಿಸಿದ್ದಾರೆ. ಯಾಕಂದರೆ ಮುಂದೆ ನಾವು ಹೀಲಲಿಗೆ ಪ್ರೀಮಿಯರ್ ಲೀಗ್ ಆಡಬೇಕನ್ನೋ ಅವ್ರ ಉತ್ಸಾಹ ಅವರಲ್ಲಿ ಇದೆ. ಅದಕ್ಕಾಗಿ ಎಲ್ಲ ಹುಡುಗರು ಈ ಸಲ ಪ್ರೀಮಿಯರ್ ಆಟದಲ್ಲಿ ಜಾಸ್ತಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಚ್ ಪಿ ಎಲ್ ಸೀಸನ್ ಎರಡನೇ ಆವೃತ್ತಿಗೆ ಎಲ್ಲರಿಗೂ ಸ್ವಾಗತ. ಎಚ್ ಪಿ ಎಲ್ ಸೀಸನ್ನ ಹೀಲಲಿಗೆ ಪ್ರೀಮಿಯರ್ ಲೀಗ್ನ ಎರಡನೇ ಆವೃತ್ತಿಯ ಆ್ಯಕ್ಷನನ್ನು ಈ ಇವತ್ತು ದಿನ ಹಮ್ಮಿಕೊಂಡಿದ್ದೇವೆ. ಭಾಳ ಅಚ್ಚುಕಟ್ಟಾಗಿ ಈ ಒಂದು ಆ್ಯಕ್ಷನ್ ನಡೀತಾ ಇದೆ. ಕಳೆದ ಬಾರಿ ಕೂಡ ಭಾಳ ಚೆನ್ನಾಗಿ, ಮೊದಲನೇ ಬಾರಿ ಕೂಡ ಭಾಳ ಚೆನ್ನಾಗಿ ಮೂಡಿಬಂದಿತ್ತು. ಈ ಬಾರಿ ಕೂಡ ಅದೇ ರೀತಿ ಅದಕ್ಕಿಂತ ಚೆನ್ನಾಗಿ ಈಗ ಯುವಕರಲ್ಲಿ ಒಂದು ಉತ್ಸಾಹ ಮೂಡಿದೆ. ಯುವಕರು ಈ ದುಶ್ಚಟಗಳಿಗೆ ಮಾರಿ ಹೋಗ್ತಾರೆ. ಈ ಅದರಿಂದ ನಾವು ಕ್ರಿಕೆಟನ್ನು ಒಂದು ಕ್ರೀಡೆಯನ್ನು ಆಯೋಜಿಸಿದರೆ ಎಲ್ಲ ಕ್ರೀಡಾದ ಕ್ರೀಡೆಯ ಬಗ್ಗೆ ಎಲ್ಲ ಒಂದು ಒಲವನ್ನು ತೋರಿಸ್ತಾರೆ. ಹಾಗಾಗಿ ಈ ಬಾರಿ ಹೀಲಲಿಗೆ ಸೀಸನ್ ಟೂ ಈ ಆವೃತ್ತಿಯನ್ನು ಈ ಬಾರಿ ನಡೆಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆ ಏಳು ತಂಡಗಳು, ಮೊದಲನೇದಾಗಿ ಬಜರಂಗಿ ಬಾಯ್ಸ್, ಎರಡನೇ ತಂಡ ಮನು ವಾರಿಯರ್ಸ್, ಮೂರನೇ ತಂಡ ಕೆಂಪೇಗೌಡ, ನಾಲ್ಕನೇ ಬಂದು ತಂಡ ಬಂದು ಈಗ ಲೆಜೆಂಡ್ಸ್ ತಂಡ, ಐದನೇದು ಈ ಸೀನಿಯರ್ಸ್ ಟೈಗರ್ಸ್. ಈಗ ಈ ಬಾರಿ ಕಳೆದ ಬಾರಿ ಆರೇ ಟೀಮ್ಗಳಿದ್ದವು. ಈ ಬಾರಿ ಹೊಸದಾಗಿ ಸೀನಿಯರನ್ನು ನಲವತ್ತು ವರ್ಷ ಮೇಲ್ಪಟ್ಟತಕ್ಕಂಥ ಒಂದು ಆಟಗಾರರನ್ನು ಈ ಬಾರಿ ಆಯ್ಕೆ ಮಾಡಿ ಅವ್ರಿಗೆ ಒಂದು ತಂಡವನ್ನು ಕೊಟ್ಟು ಈ ಬಾರಿ ಆಡಿಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಚೆನ್ನಾಗಿ ನಡೀಲಿ ಅಂತ ಆಶಿಸ್ತೇನೆ.
ಪಿ ಎಲ್ ಸೀಸನ್ ಟು ಇನ್ನೂ ತುಂಬ ಕ್ರೇಜ್ ಊಟ. ಆಮೇಲೆ ಈ ಸತಿ ಚೇಂಜಸ್ ಏನಿಲ್ಲ, ಇನ್ನೊಂದು ಇನ್ನೊಂದು ಟೀಮ್ ಎಕ್ಸ್ಟ್ರಾ ಬರ್ತಾ ಇದೆ. ಒಟ್ಟು ಓವರಾಲ್ ನಮಗೆ ಸೆವೆನ್ ಟೀಮ್ಸ್ ಆಯ್ತು ಇವಾಗ. ಆಮೇಲೆ ತುಂಬ ಶಾಂತಿಯುತವಾಗಿ ಎಲ್ಲ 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 ನಮ್ಮ ಹುಡುಗರೇ, ತುಂಬ ಲವಲವಿಕೆಯಿಂದ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಈ ಸತಿ ಎಚ್ ಪಿ ಎಲ್ ಟು ಇನ್ನೂ ತುಂಬ ಇನ್ನೂ ತುಂಬ ಕ್ರೇಜ್ ಹುಟ್ಟಾಕುವಂಥ ಸಂದರ್ಭ ಜಾಸ್ತಿ ಇದೆ. ಎಲ್ಲ ಟೀಮು ಆಲ್ the best. ಆಮೇಲೆ ಇನ್ನೊಂದು ಟೀಮ್ ಎಕ್ಸ್ಟ್ರಾ ಅಂದರೆ ಸೀನಿಯರ್ಸ್ ಎಲ್ಲ ಸೇರಿ ಒಂದು ಟೀಮ್ ಮಾಡಿ ಅವ್ರಿಗೂ ಒಂದು ಅವಕಾಶ ಬೇಕು ಅಂತೇಳಿ ಅವ್ರಿಗೂ ಪ್ರೋತ್ಸಾಹ ಕೊಟ್ಟು ಅವ್ರಿಗೂ ಸಪೋರ್ಟ್ ಮಾಡಿ ನಾವು ಅವ್ರಿಗೂ ಅವ್ರಿಗೂ ಒಂದು ಟೀಮ್ ಸಪ್ರೇಟ್ ಮಾಡಿ ಅವ್ರನ್ನೂ ಆಡಿಸ್ತಾ ಇದ್ದಾರೆ. ಎಲ್ಲ ಟೀಮು ಆಲ್ the best.
ಹೀಲಲಿಗೆ ಪ್ರೀಮಿಯರ್ league ಎರಡನೇ ಆವೃತ್ತಿ ನಡೀತಾ ಇದೆ. ಎಲ್ಲ ಬಿಡ್ಡಿಂಗಲ್ಲಿ ಭಾಗವಹಿಸಕ್ಕಂತಹ ಎಲ್ಲ ಆಟಗಾರರಿಗೆ ಫಸ್ಟು ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ಕ್ರೀಡಾ ಧರ್ಮದಿಂದ ಎಲ್ಲ ಆಟಗಾರರು ಆಟನ ಆಡಬೇಕು ಅಂತ ಕೇಳ್ಕೊಳ್ತಾ, ಬಿಡ್ಡಿಂಗಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಟೀಮ್ ಮೆಂಟರ್ಸ್, ಟೀಮ್ ಓನರ್ಸ್ ಎಲ್ಲರಿಗೂ ಸ್ವಾಗತ ಕೋರ್ತಾ, ಈ ಹೀಲಲಿಗೆ ಪ್ರೀಮಿಯರ್ ಲೀಗ್ನ ಹೆಚ್ಚು ಕಾಲ ನೂರು ಕಾಲ ನಡ್ಸ್ಕೊಂಡು ಹೋಗಬೇಕು ಅಂತ ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.